ಪರ್ಮಿಷನ್ ಇಲ್ಲದೆ ಹೋದ್ರೆ ಸರ್ಕಾರ ಬಿಡಬೇಕಲ್ಲ.
ಸಾಮರೆ, ನೀವು ನಿಮ್ಮ ಸರ್ಕಾರ ಬರ್ಲಿಕ್ಕಿಂತ ಮುಂಚೆ ನಾವಿದ್ದದ್ದಿಲ್ಲಿ. ಹಾಗೆ ನೋಡಿದ್ರೆ ನೀವು ನಮ್ಮ ಹತ್ರ ಪರ್ಮಿಷನ್ ತೊಗೊಳ್ಬೇಕು. ತೊಗೊಂಡಿದ್ದೀರಾ? ಹಾಂ, ತೊಗೊಂಡಿದ್ದೀರಾ? ಇಲ್ಲ ಅಲ್ಲ.
Hello hello, I
ಎಕ್ಕ ತಿಂಬನೆ. ಹಾ, ಮಸ್ಕೀರಿ ಮಾಡೋಕ್ ಬೇರೆ ಸಿಕ್ಲಿಲ್ಲ ನಿಂಗೆ?
ಅಯ್ಯಪ್ಪ, ಅಯ್ಯೋ ಅಯ್ಯಪ್ಪ, ಅಯ್ಯೋ, ಬೇಡ ಬೇಡ, ಎಂತ?
ಸಾಯ ಬೋಳಿ ಮಗನೇ.
ನಾನು, ನನ್ನ ಹೆಂಡತಿ, ಮಕ್ಕಳು ಸಪ್ರೇಟ್ ಎಲ್ಲೋ ಒಂದು ಕಡೆ ಸಿಟಿಯಲ್ಲಿ ಹೋಗಿ ಅಥವಾ ಸಪ್ರೇಟ್ ಒಂದು ಮನೆ ಮಾಡ್ಕೊಂಡಿದ್ದಾಗ ಮಕ್ಕಳಿಗೆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಓಕೆ ಕೊಡ್ತಾರೆ, ಪಾಸ್ ಆಗ್ಬೋದು, ಫೇಲ್ ಆಗ್ಬೋದು, ದಡ್ಡ ಆಗ್ಬೋದು, ಜಾಣ ಆಗ್ಬೋದು, ಬಿಟ್ಟು ಬದುಕಿಗೆ ಅವು ಇಂಪಾರ್ಟೆಂಟ್ ಅಲ್ಲ. ಬದುಕು ಅಂದರೆ ಏನು, ಜೀವನ ಅಂದರೆ ಏನು, ಕಷ್ಟ ಅಂದರೆ ಏನು. ಇವತ್ತು ನಾವು ಸಮಾಜದಲ್ಲಿ ನೋಡ್ತಿರುವಂಥ ಒಂದಿಷ್ಟು ಆತ್ಮಹತ್ಯೆಗಳು, ಒಂದಿಷ್ಟು ರೇಪ್ & ಮರ್ಡರ್, ನಾವು ಪಡೋ ಕಷ್ಟ ಮಕ್ಕಳಿಗೆ ಗೊತ್ತಾಗಬೇಕು. ಅಮ್ಮ ಸಣ್ಣ ಮಗ ಇದ್ದಲ್ಲ ಭಾರಿ ಜೋರು, ಸಿಟ್ಟು ಬಂದರೆ ಹೊಡೆದ್ರು ಹೊಡೆದವ ಅಂತ. ಅವನಿಗೆ ಅಲ್ಲಿಗೆ ನಾನೊಂಥರ, ನಾನು ಅಮ್ಮನೇ ಹೇಳ್ತಾ ಇದ್ದಾರೆ, ಅಪ್ಪನೇ ಹೇಳ್ತಾ ಇದ್ದಾರೆ, ನಾವೊಂದು ಸರ್ಟಿಫಿಕೇಟ್ ಕೊಟ್ಟಾಯ್ತು ಇವರು ಅಂತ. ಅವನು ಆ ಆ ಲೆವೆಲಲ್ಲೇ ಬೆಳೀತಾ ಇರ್ತಾನೆ. ಮಕ್ಕಳಿಗೆ ಮನೆಯ ಮೊದಲ ಪಾಠಶಾಲೆ ಹೌದು, ಎಲ್ಲವೂ ಪಾಠ ಆಗುತ್ತೆ. ಅಪ್ಪ ಅಮ್ಮ ಜಗಳ ಮಾಡ್ಕೊತಾ ಇದ್ರೆ ಆ ಅಮ್ಮ ಚಹಾ ತಂದು ಕೊಟ್ಲು, ಅಪ್ಪ ಕುಡ್ದ, ಸಕ್ಕರೆ ಕಮ್ಮಿ ಇದೆ, ಪಚಕ್ಕ ಚೊಲ್ದ. ಬ್ರಹ್ಮಕಲಶಾಭಿಷೇಕ ಐದು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಬೇಡ. ಆಸ್ತಿ ವಿಚಾರವಾಗಿ ಅಣ್ಣನನ್ನೇ ಕಡಿದ ತಮ್ಮ, ಆ ಇದು ಒಂದು. ಮೊನ್ನೆ ನಮ್ಮೂರಲ್ಲೇ ರಾತ್ರಿ ಬೆಳಗಿನ ಜಾವಕ್ಕೆ ಸಿಕ್ಕಾಪಟ್ಟೆ ಸಿಡ್ಲು ಬಂತು. ಅಷ್ಟೊತ್ತಿಗೆ ನಾವು ಕೂಡ ಎ ಕೆ ಫೋರ್ಟಿ ಸೆವೆನ್ ಹಿಡ್ಕೊಂಡು ಫಸ್ಟ್ ಬಂದೂಕು ಹಿಡ್ಕೊಂಡಿದ್ರು, ಅವನು ಕೂಡ ಅದನ್ನ ಹಿಡ್ಕೊಂಡು ಮರದಡಿಯೇ ಓಡಬೇಕು ವಿನಃ ಆ ಸಿಡ್ಲಿಗೆ ಒಂದು ರಿಮೋಟ್ ಮಾಡಿ ವಾಲ್ಯೂಮ್ ಕಮ್ಮಿ ಮಾಡುವ ಮರೆ ಯಾರು ಚಾನ್ಸೇ ಇಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಕರಾವಳಿ ಭಾಗ ಅಂತ ಹೇಳಿದ್ರೆ ಎಲ್ಲ ಒಂದು ಕೂಡು ಕುಟುಂಬದಲ್ಲಿರುವವರು, ಒಂದು ಭಯ ಇರುತ್ತೆ, ಭಕ್ತಿ ಇರುತ್ತೆ.
ಹ್ಞೂ
ಆದರೆ ನಾವು ಸಿಟಿಲಿರೋ ಮಕ್ಕಳಿಗೆ ಯಾವ ಭಯನೂ ಇಲ್ಲ, ಯಾವ ಭಕ್ತಿನೂ ಇಲ್ಲ. ನಮ್ಮದು ಗಂಡ ಹೆಂಡತಿ ಮಕ್ಕಳು ಇಷ್ಟೇ ಫ್ಯಾಮಿಲಿ ಇರುತ್ತೆ.
ಹ್ಞೂ
ನಿಮ್ಮ ಪ್ರಕಾರ ಯಾವ್ದು ಬೆಸ್ಟು ಸರ್? ಯಾವ ಥರ ನಾವು ಬದುಕಬೇಕು, ನಮ್ಮ ಮಕ್ಕಳನ್ನ ಯಾವ ರೀತಿ ನಾವು ಇದು ಮಾಡಬೇಕು? ಒಂದು ಒಂದು ಹಿರಿಯರಾಗಿ ನಮ್ಮೆಲ್ಲರಿಗೂ ಒಂದು ಅನುಭವವನ್ನು ಹೇಳೋದಾದರೆ.
ನಿಜವಾಗಿ ಯಾವತ್ತೂ ಈ ತುಂಬು ಕೂಡು ಕುಟುಂಬ, ತುಂಬು ಫ್ಯಾಮಿಲಿ ಯಾವುದು ಜಾಯಿಂಟ್ ಫ್ಯಾಮಿಲಿ, ಅದು ಸೂಪರ್ ಆಗಿತ್ತು ಅನ್ನೋದಕ್ಕೆ ಅಲ್ಲಿ ದೊಡ್ಡ ಮಡಕೆ ಇಡಬೇಕಿತ್ತು, ಜಾಸ್ತಿ ಅನ್ನ ಮಾಡಬೇಕಿತ್ತು, ಒಟ್ಟಿಗೆ ಊಟ ಮಾಡಬೇಕಿತ್ತು, ಹೊಂದಾಣಿಕೆ ಜೀವನ ಇತ್ತು. ಅವೆಲ್ಲವನ್ನು ಬಿಟ್ಟು ಬರ್ತಾ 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 ಈಗ ಅಟ್ ಪ್ರೆಸೆಂಟ್ ಕಾಲದಲ್ಲಿ ಅಂತಂದರೆ ನಾನು ನನ್ನ ಹೆಂಡತಿ ಮಕ್ಕಳು, ನಾನು ನನ್ನ ಹೆಂಡತಿ ಮಕ್ಕಳು ಸಪ್ರೇಟ್ ಎಲ್ಲೋ ಒಂದು ಕಡೆ ಸಿಟಿಯಲ್ಲಿ ಹೋಗಿ ಅಥವಾ ಸಪ್ರೇಟ್ ಒಂದು ಮನೆ ಮಾಡ್ಕೊಂಡಿದ್ದಾಗ ಮಕ್ಕಳಿಗೆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಓಕೆ ಕೊಡ್ತಾರೆ, ಪಾಸ್ ಆಗ್ಬೋದು, ಫೇಲ್ ಆಗ್ಬೋದು, ದಡ್ಡ ಆಗ್ಬೋದು, ಜಾಣ ಆಗ್ಬೋದು, ಬಿಟ್ಟು ಬದುಕಿಗೆ ಅವು ಇಂಪಾರ್ಟೆಂಟ್ ಅಲ್ಲ. ಬದುಕು ಅಂದರೆ ಏನು, ಜೀವನ ಅಂದರೆ ಏನು, ಕಷ್ಟ ಅಂದರೆ ಏನು, ಸುಖ ಅಂದರೆ ಏನು ಅನ್ನೋದು ಗೊತ್ತಾಗಬೇಕಾದ್ರೆ ಜಾಯಿಂಟ್ ಫ್ಯಾಮಿಲಿ ಬೇಕೇ. ಜಾಯಿಂಟ್ ಫ್ಯಾಮಿಲಿ ಅನ್ನೋದು ಇದ್ದಾಗ ಅಪ್ಪ ಕೆಲ್ಸಕ್ಕೆ ಹೋಗಲಿ ಬೇಕಿದ್ರೆ, ಅಮ್ಮ ಕೆಲ್ಸಕ್ಕೆ ಹೋಗಲಿ, ಮಕ್ಕಳು ಮನೆಯಲ್ಲಿದ್ದಾಗ ಚಿಕ್ಕವರು ದೊಡ್ಡವರು, ಕಾಲೇಜ್ ಆಗಿದೆಯೋ ಕಾಲೇಜ್ ಆಗಿಲ್ವೋ, ಇನ್ನೂ ಸಣ್ಣವರು ಏನೋ, ಏನು ಆಟ ಆಡಿಕೊಂಡು ಏಳೋದು ಬೀಳೋದು ಓಡೋದು ಕೆಟ್ಟ ಮಕ್ಕಳು ಸಹವಾಸ ಮಾಡೋದು ಅಂತ ಇದ್ದಾಗ ಮನೇಲಿರುವಂಥ ಜಾಯಿಂಟ್ ಫ್ಯಾಮಿಲಿ ಮೆಂಬರ್ಸ್ಗಳು ದೊಡ್ಡಮ್ಮ, ಚಿಕ್ಕಮ್ಮ, ಮಾವ, ದೊಡ್ಡ ಮಾವ, ಭಾವ, ದೊಡ್ಡಪ್ಪ, ಇವ್ರ ಮಕ್ ಇವ್ರ ಮೇಲೆ ಮಕ್ಕಳಿಗೆ ಭಯ ಇರ್ತಿತ್ತು. ಅವ್ರು ಬಂದರು ಬೈದರು, ಬೈತಾರೆ ಅವರು, ಹೊಡಿತಾರೆ. ಏಯ್ ಮನೆಯವರು ಕೂಡ ಅಷ್ಟೇ, ಏಯ್ ಎಲ್ಲಿ ಈಚೆ ಬನ್ನಿ ಕೂತ್ಕೊಳ್ಳಿ, ಓದಿ, ಎಲ್ಲಿ ಹೋಗಿದ್ದು, ಏನಂತ ಕೂತ್ ಕೂತ್ಕೊಂಡು ಎಂತಾಯಿತು, ಏನು ಯೋಚನೆ ಮಾಡ್ತಾ ಇದ್ದೇವೆ. ಮಕ್ಕಳನ್ನು ಮಧ್ಯೆ ಮಧ್ಯೆ ಕರೆಗಟ್ಟೆ ಹೊಡೆದಂಗೆ ಹೊಡೆದು ಅವ್ರನ್ನ ಡೈವರ್ಟ್ ಮಾಡ್ತಾರೆ. ಅವ್ರು ಎಲ್ಲೋ ಯೋಚನೆ ಮಾಡ್ತಿದ್ರೆ, ಏನೋ ಕೆಟ್ಟ ಯೋಚನೆ ಮಾಡ್ತಿದ್ರು ಕೂಡ ಆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಅದಕ್ಕೆ ಅವಕಾಶ ಕಮ್ಮಿ ಇರ್ತಿತ್ತು. ಪ್ರತಿಯೊಬ್ಬರು ಮಾತಾಡ್ತಾ ಇರ್ತಿದ್ರು ತುಂಬಿಕೊಂಡು. ಈಗೇನಲ್ಲ, ಮಕ್ಕಳ ಲೈಫೇ ಬೇರೆ, ಅಪ್ಪನ ಲೈಫ್ ಬೇರೆ ಥರ, ಸಪ್ರೇಟ್ ರೂಮು, ಮಕ್ಕಳಿಗೊಂದು ಸಪ್ರೇಟ್ ರೂಮು, ಅವರಿಗೊಂದು ಟ್ಯಾಬ್ಲೆಟ್ ಇದು ಟ್ಯಾಬ್ ಅಥವಾ ಇದು ಲ್ಯಾಪ್ಟಾಪು, ಒಂದು ಸ್ಮಾರ್ಟ್ ಫೋನು.
ಸಪ್ರೇಟ್ ರೂಮು, ಲ್ಯಾಪ್ಟಾಪ್,
ಆ ಫೋನಲ್ಲಿ ಏನು ನೋಡ್ತಾರೆ ಮಕ್ಕಳು? ಜೀವನಕ್ಕೆ ಬೇಕಾಗೋದು ನೋಡ್ತಾ ಇದ್ದಾರಾ ಅಥವಾ ಕೆಟ್ಟ ಯಾವುದೋ ಮಾರ್ಗ ಹಿಡಿದಿದ್ದಾರಾ? ಫ್ರೆಂಡ್ಶಿಪ್ ಮಾಡಿದ್ದಾರೆ, ಯಾರು ಫ್ರೆಂಡ್ಶಿಪ್ ಮಾಡಿದ್ದಾರೆ, ಎಷ್ಟೊತ್ತಿಗೆ ಮನೆ ಬಂದ, ಎಷ್ಟೊತ್ತಿಗೆ ಹೋದ, ಅವ ಹೋಗಿದ್ದು ಹೌದಾ, ಸುಳ್ಳು ಹೇಳಿದ್ನ ಸತ್ಯ ಹೇಳಿದ್ನ, ಅವ ಅಥವಾ ಅವಳು ಹುಡುಗಿನೂ ಆಗಿರ್ಬೋದು. ಈ ಬಗ್ಗೆ ಗಮನ ಇಲ್ಲ. ಇವತ್ತು ನಾವು ಸಮಾಜದಲ್ಲಿ ನೋಡ್ತಿರುವಂಥ ಒಂದಿಷ್ಟು ಆತ್ಮಹತ್ಯೆಗಳು, ಒಂದಿಷ್ಟು ರೇಪ್ & ಮರ್ಡರ್, ಈ ಆ್ಯಸಿಡ್ ಚಲಿಸ್ಕೊಳ್ಳುವ ಪ್ರ ಪ್ರಕರಣಗಳು, ಈ ಎಲ್ಲ ಅಮಾನವೀಯ ಕೃತ್ಯಗಳು ಏನು ನಡೀತಾ ಇದೆ, ಇದಕ್ಕೆಲ್ಲ ಕಾರಣ ಇನ್ನೊಂದು ರೀತಿ ಜಾಯಿಂಟ್ ಫ್ಯಾಮಿಲಿಯನ್ನು ಬಿಟ್ಟು ನಾವು ಎಲ್ಲಿ ಇಲ್ಲಿ ಬಂದಿದ್ದೇವೆ, ಅವರಿಗೆ ಯಾರ ಭಯನೂ ಇರುವುದಿಲ್ಲ.
ಮತ್ತೆ ಮಕ್ಕಳ ಬಗ್ಗೆ ಇರುವಂತ ಅತಿಯಾದ ಪ್ರೀತಿನೂ ಕೂಡ,
ಹಾಂ, ಅತಿಯಾದ ಪ್ರೀತಿ, ಲೆಕ್ಕವನ್ನು ಮೀರಿ ಬರುವಂಥ ಪ್ರೀತಿ ಅದು ಇರಲೇಬಾರ್ದು.
ಎಲ್ಲ ಮಾಡೋದು.
ಕೇಳಿದ್ದೆಲ್ಲ ತಕ್ಕೊಡೋದು ಅದೆಲ್ಲೋ ಒಂದು ಕಡೆ ದೊಡ್ಡದಾದ್ಮೇಲೆ ಅದೇ ಮೈಂಡ್ ಸೆಟ್ ಇರುತ್ತೆ ಮಕ್ಕಳಿಗೆ. ಮೊದಲು ಕೊಡ್ತಿದ್ರೆ ಈಗ ಕೊಡೋದಿಲ್ಲ ಅಂತ. ತಾನು ದುಡಿಬೇಕು, ತಾನು ಕಷ್ಟಪಡಬೇಕು ಅನ್ನೋದೇ ಗೊತ್ತಿರೋದಿಲ್ಲ ಮಕ್ಕಳೇ. ಕಷ್ಟ, ನಾನು ಪಡೋ ಕಷ್ಟ ಗೊತ್ತಿರಬೇಕು, ನಾವು ಪಡೋ ಕಷ್ಟ ಮಕ್ಕಳಿಗೆ ಗೊತ್ತಾಗಬೇಕು. ಮಕ್ಕಳನ್ನು ಕುಳಿಸ್ಕೊಂಡು ಸಮಾಜದಲ್ಲಿ ಆಗುವಂಥ ಆಗು ಹೋಗುಗಳ ಬಗ್ಗೆ ಒಂದಿಷ್ಟು ಸುಮ್ಮನೆ ಫ್ರೆಂಡ್ಲಿ, ಹೀಗೆ ಮಾಡಿದ್ರೆ ಹಾಗಾಗತ್ತೆ, ಹಾಗೆ ಮಾಡಿದ್ರೆ ಹಾಗಾಗುತ್ತೆ, ನಿನ್ನೆ ನೋಡಿದ್ವಲ್ಲ ಹೀಗಾಗತ್ತೆ, ಹೀಗಿರಬೇಕು. ಇದನ್ನು ಯಾವುದನ್ನು ನಾವು ಮಾಡಲಿಲ್ಲ ಈ ಈ ಈ ಸಿಚುವೇಶನಲ್ಲಿ ಅಂದರೆ ತುಂಬ ಕಷ್ಟ ಆಗುತ್ತೆ ಮಕ್ಕಳಿಗೆ. ಮಕ್ಕಳ ಲೈಫೇ ಬೇರೆ, ಇವ್ರ ಲೈಫ್. ಈಗ ನೀವು ನಿಮಗೆ ಗೊತ್ತಿರುತ್ತೆ, ಏಳನೇ ಕ್ಲಾಸ್ ಹುಡುಗ ಇವತ್ತು ಡಿಪ್ರೆಷನಿಗೆ ಹೋದ ಅಂತ. ಎಂಥ ಡಿಪ್ರೆಷನ್? ಊಟ ಮಾಡಿಕೊಂಡು ಆಟ ಆಡ್ಕೊಂಡು ತಿಂಡಿ ತಿಂದ್ಕೊಂಡು ಅಮ್ಮನ ಮಡಿಲಲ್ಲಿ ಮಲ್ಕೊಳ್ಳುವಂಥ ಪ್ರಾಯ ಡಿಪ್ರೆಷನ್ ಅವನು ಹಾಗೆ. ಮತ್ತು ಕೆಲವೊಂದು ಸರಿ ತಪ್ಪು ಮಾಡ್ತಾರೆ ಅಂತಂದರೆ ತಮ್ಮ ಮಕ್ಕಳದ್ದು ಏನಾದ್ರು ನೆಗೆಟಿವ್ ಇದ್ದರೆ ಒಂದಿಷ್ಟು ಕುಟುಂಬಿಕರ ಜೊತೆ ಹೇಳ್ತಾರೆ ಅದನ್ನು. ನಮ್ಮ ಸಣ್ಣ ಮಗ ಇದ್ದಲ್ಲ ಭಾರಿ ಜೋರು, ಸಿಟ್ಟು ಬಂದರೆ ಹೊಡೆದ್ರು ಹೊಡೆದವ ಅಂತ. ಅವನಿಗೆ ಅಲ್ಲಿಗೆ ನಾನೊಂಥರ ನಾನು ಅಮ್ಮನೇ ಹೇಳ್ತಾ ಇದ್ದಾರೆ, ಅಪ್ಪನೇ ಹೇಳ್ತಾ ಇದ್ದಾರೆ, ನಾವೊಂದು ಸರ್ಟಿಫಿಕೇಟ್ ಕೊಟ್ಟಾಯ್ತು ಇವ್ರಂತ. ಅವನು ಆ ಆ ಲೆವೆಲಲ್ಲೇ ಬೆಳೀತಾ ಇರ್ತಾನೆ. ಅವನಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ಅವನಿಗೆ ಸಿಟ್ಟು ಬಂದರೆ ಈಗ ಹೋಗಿ ಟಿ ವಿ ಹೊಡೆದ್ರು ಹೊಡೆದ, ಅವನು ಸಿಟ್ಟು ಬಂದರೆ ಈಗ ಹಾಲು ಕೊಟ್ಟರೆ ನನ್ನ ಮುಖಕ್ಕೆ ಚೆಲ್ಲಿದ್ರು ಚೆಲ್ಲಿದ. ಸೊ ಇವೆಲ್ಲ ನಾವು ಪರೋಕ್ಷವಾಗಿ ಮಕ್ಕಳಿಗೆ ಈ ಇದು ಮಾಡ್ತಾ ಇರ್ತೇವೆ, ಬೆಳೆಸ್ತಾ ಇರ್ತೇವೆ ಕೆಟ್ಟ ದಾರಿಯನ್ನು. ಇದು ಆಮೇಲೆ ಜಗಳ ಅನ್ನೋದು ಸ್ವಾಭಾವಿಕ ಆಗೇ ಆಗುತ್ತೆ. ಗಂಡ ಹೆಂಡತಿ ಅಪ್ಪ ಅಮ್ಮ ಜಗಳ ಜಗಳ ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ ಪಕ್ಕ. ಎಲ್ಲವೂ ಪಾಠ ಆಗುತ್ತೆ ಅನ್ನೋದು ನೆನ್ಪಿಟ್ಕೋಬೇಕು. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ ಹೌದು, ಎಲ್ಲವೂ ಪಾಠ ಆಗುತ್ತೆ. ಅಪ್ಪ ಅಮ್ಮ ಜಗಳ ಮಾಡ್ಕೊತಾ ಇದ್ರೆ ಆ ಅಮ್ಮ ಚಹಾ ತಂದು ಕೊಟ್ಲು, ಅಪ್ಪ ಕುಡ್ದ, ಸಕ್ಕರೆ ಕಮ್ಮಿ ಇದೆ, ಅಪ್ಪ ಚಕ್ಕ ಚೆಲ್ದ. ಮಗ ಕೂತ್ಕೊಂಡು ನೋಡಿದ್ರೆ ಒಂದೇ ಯೋಚನೆ ಮಾಡ್ತಾನೆ, ಓ ಸಕ್ಕರೆ ಕಮ್ಮಿ ಇದ್ದರೆ ಚೆಲ್ಲಬೇಕು, ಎಸ್, ಅವನಿಗಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ, ಎಸ್, ಹ್ಞೂ ಸಕ್ಕರೆ ಕಮ್ಮಿ ಇದ್ದರೆ ಚೆಲ್ಲಬೇಕು.
ಆದ್ದರಿಂದ ಪ್ರತಿಯೊಂದು ವಿಷಯವೂ ಕೂಡ ರೆಕಾರ್ಡ್ ಆಗ್ತಾರೆ ಸರ್. ಬೆಳೆಯುವ ಮಕ್ಕಳೆದುರಿಗೆ ಒಳ್ಳೆ ವಿಚಾರಗಳು ಒಳ್ಳೆ ಇದರಲ್ಲಿ ಇರುತ್ತೆ ಬಿಟ್ಟರೆ, ಇಲ್ಲಾಂದರೆ ಇನ್ನು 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 ಏನೇನೆಲ್ಲ ನೋಡೋದಕ್ಕಿರುತ್ತೋ ಏನೇನು ಆಗೋದಕ್ಕಿರುತ್ತೋ ಭಾಳ ಕಷ್ಟ. ಮತ್ತು ಕ್ರೇಜ್, ಈಗಿನ ಮಕ್ಕಳು ಸೈಕಲ್ ತುಳ್ಕೊಂತ ಹೋಗ್ತಾರೆ, ಬೈಕ್ ತೊಗೊಂಡು ಹೋಗ್ತಾರೆ, ಒಳ್ಳೆ ರೋಡ್ ಇದ್ರೆ ಹೋಗೋದಿಲ್ಲ ಮಕ್ಕಳು. ಕಟ್ಟಿರೋ ಅಂಚುಕಟ್ಟು ಸಪೂರ ದಾರಿಯಲ್ಲಿದೆ, ಅಲ್ಲೋಗಿ ಬೀಳೋದಾದರೂ ಓಕೆ, ಅದರಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹಿಂಗೆ ಹೋಗೋದೇ ಇಷ್ಟ ಅವರಿಗೆ. ಬಿದ್ದು ಕಾಲು ಕಟ್ಟಾದರೂ ಓಕೆ, ಆಚೆ ಅಗಲ ರೋಡ್ ಇದೆ ಅಲ್ಲಿ ಹೋಗೋದಿಲ್ಲ. ಕ್ರೇಜ್, ಕ್ರೈಮ್ ಮೈಂಡ್ಸೆಟ್ಟು. ಜನಗಳು ಇವತ್ತು ಪೇಪರ್ ಓದ್ತಾರೆ, ಈಗ ದೇವಸ್ಥಾನದಲ್ಲಿ ಪೂರ್ಣಕುಂಭ ಸ್ವಾಗತದೊಂದಿಗೆ ಪುರ ಮೆರವಣಿಗೆ ಆಯಿತು, ಬೇಡ. ಬ್ರಹ್ಮಕಲಶಾಭಿಷೇಕ ಐದು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ, ಬೇಡ. ಆಸ್ತಿ ವಿಚಾರವಾಗಿ ಅಣ್ಣನನ್ನೇ ಕಡಿದ ತಮ್ಮ, ಹಾಂ ಇದು ಓದು ಅದು ಓದು ಮಗ ಎಂತ ಕ್ರೈಮ್ ಕಡೆ ಜಾಸ್ತಿ ವಾಲ್ತಾ ಇರ್ತಾರೆ. ಎಲ್ಲಿ ಕಡ್ದ, ಹೇಗೆ ಕಡ್ದ, ಎಷ್ಟು ತುಂಡು ಮಾಡ್ದ, ಈ ಯೋಚನೆಗಳು ಜಾಸ್ತಿ, ಇದು ಇಂಟ್ರೆಸ್ಟ್ ಜಾಸ್ತಿ, ಯಾಕೂ ಗೊತ್ತಿಲ್ಲ. ಇದರಿಂದ ನಾವೆಲ್ಲ ಹೊರಗೆ ಬರಬೇಕು ಅಂತ ಒಳ್ಳೆ ಯೋಚನೆ ಮಾಡಿ, ಒಳ್ಳೆ ಇದು ಮಾಡಿ. ಎಲ್ಲೊಂದು ಕಡೆ ನಾವು ಕೂಡ ವಾಲ್ತಾ ಇರ್ತೀವಿ, ನಮಗೆ ಗೊತ್ತಿಲ್ಲದೆ, ನನ್ನ ನನ್ನಿಂದ ಆಗ್ತಾ ಇದೆ ಅನ್ನೋದೇ ಗೊತ್ತಿರೋದಿಲ್ಲ. ಯಾಕಂದರೆ ಅದೇ ನಾನು ನೋಡೋದು, ಯಾವತ್ತು ನಾವೇ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ನಿಲುವು ಕನ್ನಡಿ ಮುಂದೆ ನೋಡ್ತೀವಿ. ನಾನು ಮಂಡೇಲಿ ಕೂದಲಿಲ್ದರೂ ನೋಡ್ತೇನೆ ನಾನು ಕನ್ನಡಿನ, ಮುಖ ಹೇಗಿದೆ ಅಂತ. ಒಂದ್ಸರಿ ಸ್ಮೈಲ್ ಮಾಡಿ, ಕೆಲವರು ಮೇಕಪ್ ಮಾಡ್ಕೋತಾರೆ, ಪೌಡ್ರ್ ಹಚ್ಕೊಳ್ತಾರೆ, ಸ್ನೋ ಹಚ್ಕೊಳ್ತಾರೆ, ನೋಡ್ತಾರೆ, ಹೇರ್ ಸ್ಟೈಲ್ ಮಾಡ್ಕೋತಾರೆ, ಚೆನ್ನಾಗಿ ನೋಡ್ತೀನಿ. ನಾನು ಶರ್ಟ್ ಹಾಕ್ಕೊಂಡು ಹಿಂದೆ ಮುಂದೆ ಎಲ್ಲ ನೋಡ್ತಾರೆ. ಬೇಕದು ಔಟ್ಲುಕ್ ಚೆನ್ನಾಗಿರಬೇಕು, ನೋಡುವವರಿಗೆ ನಾವು ವಾವ್. ಪ್ರತಿಯೊಬ್ಬನಲ್ಲಿ ಇರುವಂಥದ್ದು, ಹೆಣ್ಣು ಗಂಡು ಭೇದ ಭಾವ ಇಲ್ಲದೇ ಇರುವಂಥ ಒಂದು ಇದು ಓಕೆ. ಬಟ್ ಯಾವ ಮನುಷ್ಯನೂ ಕೂಡ ತನ್ನ ಹೃದಯದ ಕನ್ನಡಿ ಓಪನ್ ಮಾಡಿ ತನ್ನನ್ನು ತಾನು ಪರೀಕ್ಷೆ ಮಾಡ್ಕೊಳ್ಳೋದಿಲ್ಲ. ಬೆಳಗಾಯಿತು, ನಾನಲ್ಲಿ ಹೊರಟೆ, ನನ್ನ ಗಾಡಿಗೆ ಯಾರೋ ಅಡ್ಡ ಬಂದರು, ಥೂ ಅಂತ ಕೆಟ್ಟ ವರ್ಡ್ ಬೈದೆ, ಛೇ ಆ ವರ್ಡ್ ಬೇಡ ಇತ್ತು, ಆಯಿತು. ಅಲ್ಲಿ ಹೋದೆ, ಅಲ್ಲಿ ಏನೋ ಒಂದು ಸಣ್ಣ ಮೋಸ ಮಾಡಿದೆ, ಏನೋ ಒಂದು ಚೇಂಜ್ ಕೊಡೋವಾಗ ಐವತ್ತು ರೂಪಾಯಿ ಕೊಟ್ಟ, ವಾಪಸ್ ಕೊಡಲೇ ಇಲ್ಲ ಅವನಿಗೆ, ನಾನು ಕಿಸೆ ಹಾಕ್ಕೊಂಡೆ, ಬೇಡ ಇತ್ತು. ಅಂದರೆ ನಾನು ಮಾಡಿದ ತಪ್ಪನ್ನು ರಾತ್ರಿ ಮಲ್ಕೊಂಡಾಗ, ಒಂಟಿಯಾಗಿ ಮಲ್ಕೊಂಡಾಗ, ಇವತ್ತು ನಾನು ಏನು ತಪ್ಪು ಮಾಡಿದೆ, ನನ್ನ ಆತ್ಮದ್ರೋಹ, ಆತ್ಮಕ್ಕೆ ನೋವಾಗುವಂಥ ಏನಾದರೂ ಮಾಡಿದ್ನಾ ಇಲ್ವಾ, ಸೊ ಗುಡ್, ಒಳ್ಳೆ ನಿದ್ದೆ, ಇಲ್ಲ ಎಸ್ ನಾನೊಂದು ಮಿಸ್ಟೇಕ್ ಮಾಡಿದೆ. ಅದಕ್ಕೋಸ್ಕರ ನಾವು ಹೊರಗೆ ತೋಡುವಂತ ತೋರುವಂಥ ತೋರಿಸಿಕೊಳ್ಳುವಂಥ ದೊಡ್ಡ ಕನ್ನಡಿ ಮುಂದೆ ಡ್ರೆಸ್ಸನ್ನು ಮತ್ತು ಮೇಕಪ್ಪನ್ನು ಮಾಡಿದ ಮುಖ ನೋಡ್ಕೊಳ್ತೇವೆ ವಿನಃ ಹೃದಯದ ಕನ್ನಡಿ ಓಪನ್ ಮಾಡಿಕೊಂಡು ನಾವು ಯಾರಿಗಾದ್ರು ಬೇಜಾರು ಮಾಡಿದ್ದೀವ, ಯಾರಿಗಾದ್ರು ಭಾರ ಆಗಿದ್ದೀವ, ಯಾರಿಗಾರು ಕೆಟ್ಟ ಮಾತಾಡಿದ್ದೀವ, ಅಥವಾ ಯಾರಿಗಾದರೂ ಯಾರಿಗಾದ್ರು ನೋಯಿಸಿದ್ದೀವ ನಾವು ಅನ್ನೋ ಒಂದು ಸೆಕೆಂಡಿನ ಯೋಚನೆ ಕೂಡ ಮನುಷ್ಯ ಮಾಡೋದಿಲ್ಲ. ಅದು ಮಾಡಿದರೆ ಸ್ವಲ್ಪ ಬಹುಶಃ ಸ್ವಾಸ್ಥ್ಯ, ಅವನ ಆರೋಗ್ಯ ಕೂಡ ಚೆನ್ನಾಗಿದ್ದು, ಸಂಬಂಧ ಕೂಡ ಚೆನ್ನಾಗಿರ್ತದೆ ಅಂತ ಭಾವಿಸ್ಬೋದು. ಏನೋ ನನಗೆ ಗೊತ್ತಿಲ್ಲ ಮಿಸ್ಟೇಕ್ ಮಾಡಿದರೆ ಒಂದು ಬಾಯ್ ಸಾರಿ ಮಾರ್ರೆ, ನಂಗೆ ಗೊತ್ತಾಗಲಿಲ್ಲ, ಸಡನ್ ಏನೋ ಹೇಳಿದೆ, ಬೇಜಾರು ಮಾಡಿಬಿಡಿ, ಸಾರಿ ಬಾಯ್. ತಪ್ಪು ಕೇಳಿ ಸಾರಿ ಕೇಳೋದ್ರಲ್ಲಿ ದೊಡ್ಡ ಮನುಷ್ಯರಾಗಿಬಿಡ್ತೇವೆ ನಾವು, ಸಣ್ಣದಾಗೋದೇ ಇಲ್ಲ. ಸೊ ಇಂಥದ್ದು ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕನ್ನೋದು ಬಹುಶಃ ನಾನು ಮ್ಯಾಕ್ಸಿಮಮ್ ಆ ರೂಟಲ್ಲೇ ಹೋಗುವ ಪ್ರಯತ್ನ ಇರೋದು, ಆ ಆ ರೂಟಲ್ಲೇ ಪ್ರಯತ್ನ, ಯಾರಿಗೆ ಬೇಜಾರು ಮಾಡದಿರುವಂಥದ್ದು, ಅದು ಇದು.
ಹೆಂಗೆ ಬೆಳೆಸ್ಬೇಕು ಅಂತೀರಾ ಸರ್ ನೀವು ಒಂದು ಮಕ್ಕಳನ್ನ ಇವತ್ತು ಒಬ್ಬ ಪೇರೆಂಟ್ಸ್ ಬೆಳೆಸ್ಬೇಕಾದ್ರೆ ಯಾವ ರೀತಿ ಬೆಳೆಸ್ಬೇಕು ಅಂತ ನೀವು ಒಂದು ಸಜೆಷನ್ ಕೊಡೋದಾದ್ರೆ?
ಅಲ್ಲ, ಬೆ ಬೆಳೆಸಬೇಕು, ಓಕೆ, ಬೆಳೆಸ್ತಾರೆ, ಒಳ್ಳೆ ಆಹಾರ ಕೊಡ್ತಾರೆ, ಫುಡ್ ಕೊಡ್ತಾರೆ, ಮತ್ತೊಂದು ಮಗದೊಂದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹಾಕ್ತಾರೆ, ಅದು ಮಾಡ್ತಾರೆ, ಇದು ಅದ್ರ ಜೊತೆಗೆ ಜೊತೆಗೆ ಬೇಕಾಗೋದು ಎಜುಕೇಷನ್ ಅನ್ನೋದು just mark, just certificate, just for ಅದು ಜಾಬಿಗೆ. ಬಟ್ ಬದುಕಿಗೆ ಯಾವ ಇನ್ಸ್ಟಿಟ್ಯೂಟ್ ಕೂಡ ಬದುಕನ್ನು ಹೇಗೆ ಕಟ್ಕೊಳ್ಬೇಕಂತ ಕಲಿಸ್ತಾರ? ಇಲ್ಲ, ಅದು ನಾವು ಅನುಭವದ ಜೊತೆ ಹೋಗಬೇಕು. ಅಮ್ಮ ಹೇಳಿರ್ತಾರೆ ಸಣ್ಣದಿರುವಾಗ, ಮಕ್ಕಳೇ ದೀಪ ಮುಟ್ಟಬೇಡಿ, ಕೈ ಸುಡುತ್ತೆ. ದೀಪ ಮೇಣದ ಬತ್ತಿದಾಗಿರ್ಬೋದು, ಚಿಮಣಿ ದೀಪ ಆಗಿರ್ಬೋದು, ದೀಪ ಮುಟ್ಟಬೇಡಿ, ಕೈ ಸುಡುತ್ತೆ. ಆದರೆ ನೀವು ಕೂಡ, ನಾನು ಕೂಡ ಒಂದು ದಿವಸ ದೀಪ ಮುಟ್ಟಿದ್ದೀವಿ. ಮುಟ್ಟಿದ ಮೇಲೆ ಅನುಭವ ಆಗಬೇಕು, ಏ ಕರೆಕ್ಟ್ ಅಮ್ಮ ಹೇಳಿದ್ದು, ಮುಟ್ಟಬಾರ್ದು. ಮಕ್ಕಳ ಮೇಲೆ ಕಾಲು ಜಾರುತ್ತೆ, ಕೆಳಗೆ ಬೀಳ್ತೀರಿ, ಅಲ್ಲಿ ಪಾಚಿ ಇದೆ ಬೀಳ್ತೀರಿ, ಓಡಬೇಡಿ, ಮಳೆ ಬಂದು ನೀರು ನಿಂತಿದೆ, ಪಾಚಿ ಇದೆ, ನಾವು ಬಿದ್ದ ಮೇಲೆ ಗೊತ್ತಾಗಿದ್ದು ನಮಗೆ. ಆದ್ದರಿಂದ ಈ ಅನುಭವಗಳು ಅವರವರ ಪ್ರತಿಯೊಂದು ಅನುಭವ ಪ್ರತಿಯೊಂದು ಲೈಫಲ್ಲಿ ಆದಾಗ ನಾವು ಒಂದು ಮ್ಯಾಟ್ರಾಗಿ ಒಂದು ಫೋಲ್ಡರ್ ಮಾಡಿ ಇಟ್ಕೊಳ್ಬೇಕು ನನ್ನ ಪ್ರಕಾರ. ಆಗ ಆಗಲೇ ನಮಗೆ ಒಳ್ಳೆಯ ಒಂದು ಲೈಫು ಲೀಡ್ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಆಗಿದ್ದಾಗಲೇ ಹೋಗಿದ್ದು ಹೋಗಲಿ ಅಂದಾಗ ಎಲ್ಲ ಒಂದು ಆಗಿದ್ದಾಗ್ತಾನೆ ಇರುತ್ತೆ, ಮತ್ತೆ ಹೋಗಿದ್ದು ಹೋಗ್ತಾನೆ ಇರುತ್ತೆ. ಅಲ್ಲ, ಜಾಗೃತರಾಗೋದಂತ ಇರುತ್ತೆ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್. ನಮ್ಮ ನಮ್ಮ ಅಥವಾ ನಿಮ್ಮ ಏರಿಯಾದಲ್ಲಿ ಒಬ್ಬ ತುಂಬ ಕುಡಿಯೋ ಇರ್ತಾನೆ, ಅವನು ಹೇಳ್ತಾನೆ ಎಂಥ ಕುಡಿತಾನೆ ಮಾರ್ರೆ ಅವ, ನಾವು ದುಡ್ಡು ಕೊಡೋದಿಲ್ಲ ಅವನಿಗೆ, ಬಟ್ ಅವನು ಎಂಥ ಕುಡಿತಾನೆ ಮಾರ್ರೆ, ಸಾಯ್ತಾ ಕುಡು ಕುಡ್ದು ಅವನೊಂದು ಬಬ್ಬೆ ಇಡೀ ಊರಲ್ಲಿ, ಓಕೆ ಬಬ್ಬೆ. ಮತ್ತು ಅವನ ವಿಷಯ ಗೊತ್ತಾಗುತ್ತೆ ಸ್ವಲ್ಪ ಟೈಮ್ ಬಿಟ್ಟು, ಅವನು ಕುಡಿತಿದ್ದಲ್ಲ, ಕಿಡ್ನಿ ಫೈಲ್ ಅಂತೆ, ಲಿವರ್, ಆಯ್ ಖುಷಿ, ಒಳ್ಳೇದಾಯ್ತು, ಸತ್ಯ ಹೋಗಲಿ ಬಿಡ್ಡಿ ಇವಾಗ ಅಂತ ನಮ್ಮ ಮನಸ್ಸು ಒಂದು. ಅಥವಾ ಯಾರೊಬ್ಬ ಸ್ಪೀಡ್ ಗಾಡಿ ಹೊಡ್ತಾನೆ ನಮ್ಮ ಏರಿಯಾದಲ್ಲಿ, ಡಿಪ್ಸ್ ಎಂಥ ಸ್ಪೀಡ್ ಹೋಗೋದು ಮಾರ ಇಲ್ಲಿಂದ ಅಲ್ಲಿಗೆ, ಎಲ್ಲರದ್ದು ಕಣ್ಣು ಅವನ ಮೇಲೆ, ಸೌಂಡ್ ಗಾಡಿದು ಕೇಳಿದ ಕೂಡಲೇ ಗೊತ್ತಾಯ್ತು ಇಂತಾನೆ ಬಂದ ಅಂತ, ರುಯ್ ಅಂತ. ಅವನೇ ಒಂದು ದಿವಸ ಬಿದ್ದ ಅಂದಾಗ ಏ ಯಾವತ್ತೋ ಬೀಳಬೇಕಿತ್ತು ಅವ, ಇವತ್ತು ಬಿದ್ದ. ಅಷ್ಟಕ್ಕೆ ಅಲ್ಲ ಅದು. ಆ ದೇವರು ಕೆಲವೊಂದು ವಿಚಾರವನ್ನು, ದೃಶ್ಯಗಳನ್ನು ನಮ್ಮ ಕಣ್ಮುಂದೆ ಕೊಟ್ಟಿದ್ದಾನೆ. ಅದರಿಂದ ಪಾಠ ಕಲಿಯೋದಕ್ಕೆ ದೇವರಿಗೆ ಬರ್ಲಿಕ್ಕಾಗೋದಿಲ್ಲ, ಕಲಿಸೋದಕ್ಕೆ. ಕಿಡ್ನಿ ಫೇಲ್ ಆಯಿತು ಕುಡ್ದವನಿಗೆ, ಆಗ ನಾನು ಎಣಿಸ್ಬೇಕು, ನಾನು ಸ್ವಲ್ಪ ಕಮ್ಮಿ ತಗೊಳ್ಬೇಕಿನ್ನು ಅಂತ, ಇಲ್ಲಂದ್ರೆ ಅವನ ದಾರಿಯೇ ನನಗೆ ಅಂತ. ಬೈಕಲ್ಲಿ ಹೋದ ಹುಡುಗ ಬಿದ್ದ, ನಮ್ಮನೆ ಹುಡುಗನಿಗೆ ಸ್ವಲ್ಪ ಹೇಳಬೇಕು ನಾನು, ಏ ಅವನು ಬಿದ್ದ, ನೀನು ಸ್ವಲ್ಪ ಸ್ಲೋ ಹೋಗು, ಅಥವಾ ನಾನು ಸ್ಲೋ ಹೋಗಬೇಕು. ಒಬ್ಬ ಮಾಡಿದ ಇದರಿಂದ ನಾವು ಕಲಿಯುವ ಪಾಠ ಇರುತ್ತೆ ಬಿಟ್ಟರೆ ಕೈ ತಟ್ಕೊಂಡು ನಗಾಡೋದಂತ ಇರೋದಿಲ್ಲ. ಇದರಿಂದ ನಾವು ನಮ್ಗೆ ಯಾರು ನಿಜ ಯಾರೂ ಬೇಡ ಪಾಠ ಮಾಡಬೇಕು. ನಾವು ಸುಮಾರು ವಿಚಾರ ಇತ್ತು ನಮ್ಮ ಕಣ್ಮುಂದೆ, ಮನೆಯಿಂದ ಹೊರಗೆ ಹೋಗ್ತಾ ಒಂದು ಅನುಭವ ಆಗುತ್ತೆ ನಮ್ಗೆ, ಅದನ್ನೆಲ್ಲ ಮನಸ್ಸೊಳಗೆ ಹಾಕೊಂಡಿದ್ರೆ ಎಸ್ ಹೇಗೆ ಹಾಗೆ, ನಾನೇ ದೊಡ್ಡದು, ನನಗೇ ಗೊತ್ತಿರೋದು ಜಾಸ್ತಿ, ನನ್ನ ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ ಅಂತ ತಿಳ್ಕೊಳ್ಳೋಕೆ ಆಗೋದೇ ಇಲ್ಲ. ಪ್ರಕೃತಿಯ ಮುಂದೆ ಮನುಜ ಏನೂ ಅಲ್ಲ. ಈಗ ಎಷ್ಟೇ ಬೆಳೆದಿರಲಿ ಸೈನ್ಸು, ಪ್ರಕೃತಿ ಮುಂದೆ ಏನು ಏನೂ ಮಾಡಲಿಕ್ಕಿಲ್ಲ ಪ್ರಕೃತಿ. ಮೊನ್ನೆ ನಮ್ಮೂರಲ್ಲೇ ರಾತ್ರಿ ಬೆಳಗಿನ ಜಾವಕ್ಕೆ ಸಿಕ್ಕಾಪಟ್ಟೆ ಸಿಡ್ಲು ಬಂತು. ಅಷ್ಟೊತ್ತಿಗೆ ನಾವು ಕೂಡ ಎ ಕೆ ಫೋರ್ಟಿ ಸೆವೆನ್ ಹಿಡ್ಕೊಂಡು ಫಸ್ಟ್ ಬಂದೂಕು ಹಿಡ್ಕೊಂಡಿದ್ರು, ಅವನು ಕೂಡ ಅದನ್ನ ಹಿಡ್ಕೊಂಡು ಮರದಡಿಯೇ ಓಡಬೇಕು ವಿನಃ ಆ ಸಿಡ್ಲಿಗೊಂದು ರಿಮೋಟ್ ಮಾಡಿ ವಾಲ್ಯೂಮ್ ಕಮ್ಮಿ ಮಾಡುವ ಮರೆ ಯಾರು ಚಾನ್ಸೇ ಇಲ್ಲ. ಅದು ಪ್ರಕೃತಿಯೇ ಬೇರೆ. ಅದ್ರ ಮುಂದೆ ಅದಕ್ಕೆ ಹೊಂದ್ಕೊಂಡು ಬದುಕಬೇಕು ಬಿಟ್ಟರೆ ಪ್ರಕೃತಿಯ ವಿರುದ್ಧವಾಗಿ ಯಾರಿಗೆ ಬದುಕ್ತಾರೆ, ಮಾನವೀಯತೆಗೆ ವಿರುದ್ಧವಾಗಿ ಯಾರಿಗೆ ಬದುಕ್ತಾರೆ, ಬದುಕನ್ನು ಅರ್ಥ ಮಾಡ್ಕೊಳ್ಳದೆ ಯಾರಿಗೆ ಬದುಕ್ತಾರೆ? ವಿನಾಶದ ದಾರಿಯಲ್ಲಿ ಒಂದು ದಿವಸ ಅಪಘಾತವೇ ಪಕ್ಕ ಇದು.